ಒಂದು ಮ್ಯಾನರಿಸಮ್ ಅಲ್ಲಿ ನೀವು ಕಾಣಿಸ್ಕೊಂಡಿದ್ರಿ. ಸೊ ಈ ಸಿನಿಮಾದಲ್ಲಿ ಮ್ಯಾನರಿಸಮ್ ಎಷ್ಟು ಡಿಫ್ರೆಂಟ್ ಆಗಿರುತ್ತೆ ಅಂತ?
ಪಂಚೆ ಎತ್ಕಟ್ಟಿದೆ ನೋಡಿದಿರಾ? ಮ್ಯಾನರಿಸಮ್ಸ್ ಅದು ಆಯಾ ಕ್ಷಣಕ್ಕೆ ಬರ್ಬೇಕಂದ್ರೆ you can't calculate the mannerisms and act. ಆ ಪಾತ್ರಕ್ಕೆ ಅದಾಗದೆ ಏನೋ ಒಗ್ಗಿ ಬಂದ್ರೆ, ಆ ಕ್ಷಣಕ್ಕೆ ಅದು ಹೊಳೆದ್ರೆ ನಮ್ಮ ತಲೆಗೆ, ಅದಕ್ಕೆ ಪೂರಕವಾದ ವಾತಾವರಣ ಇದ್ರೆ, ನಿರ್ದೇಶಕರು ಅದಕ್ಕೆ ಸಹಕಾರ ಕೊಟ್ರೆ ಮಾಡ್ಬೋದು. ಏ ಇಷ್ಟು ಮಾಡೇ ಸಾಕು ಅಂದ್ರೆ ಪಂಚೆನೇ ಎತ್ತಲ್ಲ, ನಾವು ಮುಗಿಸ್ಬಿಡ್ತೀವಿ.
Thank you sir. ಒಂದು ಮ್ಯಾನರಿಸಮ್ ಅಲ್ಲಿ ನೀವು ಕಾಣಿಸ್ಕೊಂಡಿದ್ರಿ. ಸೊ ಈ ಸಿನಿಮಾದಲ್ಲಿ ಮ್ಯಾನರಿಸಮ್ ಎಷ್ಟು ಡಿಫ್ರೆಂಟ್ ಆಗಿರುತ್ತೆ ಅಂತ?
ಪಂಚೆ ಎತ್ಕಟ್ಟಿದೆ ನೋಡಿದಿರಾ? ಮ್ಯಾನರಿಸಮ್ಸ್ ಅದು ಆಯಾ ಕ್ಷಣಕ್ಕೆ ಬರ್ಬೇಕಂದ್ರೆ you can't calculate the mannerisms and act. ಆ ಪಾತ್ರಕ್ಕೆ ಅದಾಗದೆ ಏನೋ ಒಗ್ಗಿ ಬಂದ್ರೆ, ಆ ಕ್ಷಣಕ್ಕೆ ಅದು ಹೊಳೆದ್ರೆ ನಮ್ಮ ತಲೆಗೆ, ಅದಕ್ಕೆ ಪೂರಕವಾದ ವಾತಾವರಣ ಇದ್ರೆ, ನಿರ್ದೇಶಕರು ಅದಕ್ಕೆ ಸಹಕಾರ ಕೊಟ್ರೆ ಮಾಡ್ಬೋದು. ಏ ಇಷ್ಟು ಮಾಡೇ ಸಾಕು ಅಂದ್ರೆ ಪಂಚೆನೇ ಎತ್ತಲ್ಲ, ನಾವು ಮುಗಿಸ್ಬಿಡ್ತೀವಿ.
Thank you sir.